ರಾಜ್ಯದ ಹಿರಿಯ ರಾಜಕೀಯ ಮುತ್ಸದಿ ದಿವಂಗತ ಬಿ.ಬಿ. ಶಿವಪ್ಪನವರ ಎಂಟನೇ ವರ್ಷದ ಸಂಸ್ಮರಣೋತ್ಸವ ಸೋಮವಾರಪೇಟೆ ಪಟ್ಟಣದ ಗಣಪತಿ ದೇವಾಲಯದಲ್ಲಿ ನಡೆಯಿತು. ಇಲ್ಲಿನ ಬಿ.ಬಿ. ಶಿವಪ್ಪ ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಸರಳ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿ ಮಾಜಿ ಅಧ್ಯಕ್ಷ ಡಿಬಿ ಧರ್ಮಪ್ಪ ಮಾತನಾಡಿ, ಶಿವಪ್ಪನವರು ತಮ್ಮ ಅತ್ಯಂತ ಸರಳ ವ್ಯಕ್ತಿತ್ವದಿಂದಲೇ ಜನಸಾಮಾನ್ಯರಿಗೆ ಹತ್ತಿರವಾಗಿದ್ದರು. ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನು ಸಂಘಟಿಸಲು ಹಗಲು ರಾತ್ರಿ ಶ್ರಮಿಸಿದ್ದರಲ್ಲದೆ ರಾಜ್ಯದಲ್ಲಿ ಪಕ್ಷ ಇವತ್ತು ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದರು.
ವರ್ಷ ಸಹ ಇದಕ್ಕಿಂತ ಹೆಚ್ಚಿನ ಜನ ಸೇರಿ ಅವರ ಒಂದು ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇರೋ, ನಾವು ಇರೋರಿಗೆ ಮಾಡ್ಕೊಂಡು ಹೋಗ್ತಾ ಇರೋ ಮುಂದಿನ ಪೀಳಿಗೆಗೂ ಅವ್ರ ಶಿವಪ್ಪನವ್ರು ಇದ್ರಂತೆ. ನಾವೇನೋ ನಮ್ಮ ನನ್ನ ಮಕ್ಕಳು ಹೇಳ್ಬೋದು, ನನ್ನ ಮೊಮ್ಮಕ್ಕಳನ್ನ ನೋಡಿ ನನ್ನನ್ನು ಗುರುತಿಸ್ಬೋದು. ಅದೇ ಮುಂದೆ ನನ್ನ ಯಾರಂತ ನನ್ನ ಮೊಮ್ಮಕ್ಕಳು.
ಇವತ್ತು ಸೇರಿದ್ದೇವೆ. ಹಳಬರೆಲ್ಲ ಒಂದು ಕಡೆ, ಒಂದೇ ಮನೋಭಾವನೆ ಇರುವವರು, ಒಂದೇ ಆದರ್ಶವನ್ನು ಹೊಂದಿರುವವರು, ಸಮಾನ ಮನಸ್ಕರು ಸೇರಿದ್ದೇವೆ. ನಿಮ್ಮನ್ನೆಲ್ಲ ಭೇಟಿಯಾಗಲಿಕ್ಕೆ ಇವತ್ತು ನಮಗೆ ನಮಗೆಲ್ಲರಿಗೂ ಕೂಡ ಪರಸ್ಪರ ಸಂತೋಷ ಆಗ್ತದೆ. ಒಂದು ತೃಪ್ತಿದಾಯಕವಾದ ಒಂದು ಸಂದರ್ಭ ಇದು. ಒಬ್ಬ ಮನುಷ್ಯ, ಈ ಕೋಟ್ಯಾಂತರ ಜನ ಈ ಭೂಮಿಗೆ ಬರ್ತಾರೆ, ಕೋಟ್ಯಾಂತರ ಜನರು ಹೋಗ್ತಾರೆ. ಬಟ್ ಅದರ ಮಧ್ಯಂತರ ಅವಧಿಯಲ್ಲಿ ಮಾತಾಡ್ತಾ, ಅವನಿಗೆ ಬೈತಾ, ಅವನಿಗೆ ಕೆಟ್ಟ ರೀತಿಯಲ್ಲಿ ನಾವು ಮಾತನಾಡ್ತಾ ಕಳೀತೇವೆ. ಬಟ್ ಸಮಾಜಕ್ಕೆ ರಾಜ್ಯಾತೀತ, I mean ರಾಜಕೀಯ ಹೊರತಾಗಿ ಎಲ್ಲ ಸಮಾನ ಮನೋಭಾವನೆಯಿಂದ ಒಂದು ಮನುಷ್ಯತ್ವದ ರೀತಿಯಲ್ಲಿ ಕೆಲಸ ಮಾಡಿದವ್ರನ್ನ ನಾವು ಬಹಳಷ್ಟು ಕಾಲ ನೆನಪಿನಲ್ಲಿ ಇಟ್ಕೊಳ್ತೀವಿ. ಅಂತಹ ಒಂದು ಒಬ್ಬರ ಸಾಲಿಗೆ ಪುಣ್ಯಾತ್ಮರಾದಂತಹ ನಮ್ಮ ಶಿವಪ್ಪನ ನಮ್ಮೆಲ್ಲರಿಗೂ ಕೂಡ ಅವರು ಹಾಕಿಕೊಟ್ಟಿದ್ದಾರೆ. ಅವರನ್ನು ನೆನೆಸ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ ಕೂಡ. ಹಾಗೆ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
ಹಿರಿಯ ಕಾಫಿ ಬೆಳೆಗಾರ ಅನಂತರಾಮ್ ಮಾತನಾಡಿ, ಸರಳ ಸಜ್ಜನಿಕೆಯ ರಾಜಕಾರಣಿ ಶಿವಪ್ಪನವರು ಎಂದೂ ಅಧಿಕಾರಕ್ಕೆ ಆಸೆಪಟ್ಟವರಲ್ಲ, ಎಲ್ಲರೊಂದಿಗೆ ಒಂದಾಗಿ ಇರುತ್ತಿದ್ದರು. ಇಂದಿನ ಸಮಾಜದಲ್ಲಿ ಅಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳನ್ನು ರೂಪಿಸುವ ಅನಿವಾರ್ಯತೆ ಇದೆ ಎಂದರು.
ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಏಕೆಂದರೆ ಇವರು ಏನೇ ಒಂದು ಕಷ್ಟ ಅಂದ ಸಂದರ್ಭಗಳಲ್ಲಿ ಒಂದು ಫೋನ್ ಮಾಡಿದ್ದು ಮಾಡಿದ್ರು ಮಾಡಲಿ ಬಿಡಲಿ, ವಿಚಾರ ತಿಳಿದೇ ಇಲ್ಲಿ ಬರ್ತಾ ಇದ್ರು. ನಾವು ಎಷ್ಟೋ ವರ್ಷ ನಾವು ನೋಡಿದ್ವಿ ನಮ್ಮ ಇಲ್ಲಿ ಕಷ್ಟದ ಪರಿಸ್ಥಿತಿಗಳಲ್ಲಿ.
ಅಲ್ಲಿ ಒಂದು ಎಕ್ಸಾಂಪಲ್, ಈ ಜನತಾ ಕಾಲೋನಿ ಗುಂಡಿ ಎಲ್ಲ ಹೇಗಿದೆ ಅಲ್ಲಿ ಎಲ್ಲ ಏನೋ ಒಂದು ತೊಂದರೆ ಆದಾಗ ನಮ್ಮೊಟ್ಟಿಗೆ ಬಂದು ಎಲ್ಲ ಅಲ್ಲೆಲ್ಲ ಅಡ್ಡಾಡಿ ಜನಗಳಿಗೆ ತುಂಬ ಸಾಂತ್ವನ ಹೇಳಿ ತುಂಬಾನೇ ಒಂದು ರೀತಿಯಲ್ಲಿ ಸಹಕರಿಸಿದ್ದಾರೆ. ಆ ಪಂಗಡ ಈ ಪಂಗಡ, ಆ ಜಾತಿ ಈ ಜಾತಿ ಅಂತ ಅವ್ರು ನೋಡ್ತಾ ಇರಲಿಲ್ಲ, ಆ ಪಕ್ಷನೂ ನೋಡ್ತಾ ಇರಲಿಲ್ಲ. ಆ ರೀತಿಯಲ್ಲಿ ಒಂದು ನಮಗೆ ಸಮಾಜಕ್ಕೆ ಸೇವೆಯನ್ನು ತುಂಬ ವರ್ಷಗಳಿಂದ ಇಚ್ಛೆ ಪಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ನಾವು ಪ್ರತಿ ವರ್ಷ ಇವರ ಅಕಾಲಿಕ ಮರಣದಿಂದ ನಂತರ ಇದನ್ನು ಆಚರಿಸ್ತಾ ಇದ್ದೇವೆ. ಆದರೆ ಇವರಿಗೆ ಮಾದರಿಯಾಗಿ ಪ್ರತಿ ವರ್ಷ ಒಬ್ಬರನ್ನಾದ್ರೂ ಒಂದು ನಮ್ಮ ಸಮಾಜಕ್ಕೆ ಒಂದು ಮಾದರಿಯಾಗಿ ತರಬೇಕು ಒಬ್ಬ ವ್ಯಕ್ತಿನ. ಅವರು ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಯಾವುದೇ ಒಂದು ಜನಗಳಾಗಲಿ.
ಹೊರತು ಯಾರಿಗೂ ಹೋಲಿಸ್ಕೊಳ್ಳೋಕ್ಕೆ ಇಲ್ಲ ಅಂತ ನನ್ನ ಭಾವನೆ. ದೇಶದಲ್ಲಿ ಆ ಆ ಕಾಲದಲ್ಲಿ ವಾಜಪೇಯಿ ಹೇಗೋ ಈಗಲೂ ಶಿವಪ್ಪನವ್ರು ನಮ್ಮ ಕೊಡಗಿಗೆ ಶಿವಪ್ಪನವರು ಅಂತ ನಾವು ಅನ್ಕೊಂಡಿದ್ವಿ, ಕರ್ನಾಟಕದ ಶಿವಪ್ಪನವರು ಅಂತ ಅನ್ಕೊಂಡಿದ್ವಿ. ಅನ್ಕೊಂಡಿದ್ದೆಲ್ಲ ನಮ್ಮ ನಮ್ಮ ಚಂದ್ರಶೇಖರ್ ಹೇಳಾಗೆ ಎಲ್ಲ ಅಭಿಮಾನಿಗಳು ಸಮೇತ ಎಲ್ಲ ವಯದ ಒಂದೇ ಮನಸ್ಸಿನವರು ಇಲ್ಲಿ ಸೇರಿದ್ದೇವೆ. ನಾವೆಲ್ಲ ಏನು ಅನ್ಕೊಳ್ತೀವಿ ಅನ್ನೋ ಗೊತ್ತಿಲ್ಲ. ನಾವು ಬದುಕಿದ್ದು ಸತ್ತಾಗಿದ್ದೀವಿ, ಆದರೆ ಅವರು ಸತ್ತು ಬದುಕಿದಾಗೆ ಅವರ ಕಾರ್ಯನ ನಾವು ನೆರವೇರಿಸ್ತಾ ಇದ್ದೀವಿ. ಅವರು ಸತ್ತು ಬದುಕಿರೋರು, ನಾವು ಬದುಕಿ ಸತ್ತಿರೋರು ಅಂತ ನನ್ನ ಭಾವನೆಯಲ್ಲಿ ಇದೆ. ಆದ್ರಿಂದ ಅಂತ ಸತ್ತು ಬದುಕಿರೋರನ್ನ ಯಾಕೆ ನೆನೆಸ್ಕೊಳ್ತೇವೆ ಅಂತ ಒಳ್ಳೆ ಕಾರ್ಯನ ಮಾಡಿ ಒಳ್ಳೆ ವ್ಯವಸ್ಥಿತವಾಗಿ ಆ ಬದುಕನ್ನು ನಾವು ಸಾಗಿಸಿರೋದ್ರಿಂದ ನಾಲ್ಕಾರು ಜನಕ್ಕೆ ಮಾರ್ಗದರ್ಶನ ಆಗಿದ್ದಾರೆ. ಅವ್ರೇನು ರಾಜಕಾರಣ ಮಾಡಿ ಜೀವನ ಮಾಡ್ಬೇಕಂದ್ರೆ ಸಾವಿರಾರು ಎಕರೆ ತೋಟ ಇಟ್ಕೊಂಡು.
ಕಾರ್ಯಕ್ರಮದಲ್ಲಿ ಆಲೂರು ಸಿದ್ದಾಪುರ ಚಂದ್ರಶೇಖರ್, ತಿಮ್ಮಶೆಟ್ಟಿ ಮಾತನಾಡಿದರು. ಬಿಡಿ ಮಂಜುನಾಥ್, ರಾಘವ, ಪೊನ್ನಪ್ಪ, ಮಲ್ಲೇಶ್, ಸುಮಾ ಸುದೀಪ್, ಪ್ರೇಮನಾಥ್, ಶೇಷಪ್ಪ, ರತ್ನಕುಮಾರ್ ಹಾಗೂ ಮುಂತಾದವರು ಹಾಜರಿದ್ದರು.